ಆಯ್ತಾಯ್ತು.
ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಪ್ಪಾಜಿ.
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಬಟ್ ರವಿಚಂದ್ರನ್ ಸರ್ ಜೊತೆ ಸೊ ಆಕ್ಟ್ ಮಾಡಿದಾಗ ಹೆಂಗ ಅನ್ಸುತ್ತೆ?
ನಾನು ಅದೇ ಅವ್ರ ಬಗ್ಗೆ ಸಾಕಷ್ಟು ರೂಮರ್ಸ್ ಎಲ್ಲ ಕೇಳಿದೆ, ಅವರು ಸ್ವಲ್ಪ ಮೂಡಿ, ಶಾರ್ಟ್ ಟೆಂಪರ್ಡ್ ಇದಾರೆ ಅಂತೆಲ್ಲ. ಬಟ್ ನಾನು ಸೆಟಲ್ ಹೋಗಿ ಅವ್ರನ್ನ ಅವ್ರ ಜೊತೆ, ಅಂದ್ರೆ ನಾನು ಸಾಕಷ್ಟು ಇವೆಂಟ್ ಗಳೆಲ್ಲ ಮೀಟ್ ಮಾಡಿರ್ತೀವಿ, ಬರೀ ಹಾಯ್ ಬಾಯ್ ಹೇಳಿರ್ತೀವಿ. ಬಟ್ ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇರೋದು, ಅವ್ರ ಜೊತೆ ಇಂಟರಾಕ್ಟ್ ಮಾಡ್ತಾ ಇರೋದು, ಜೊತೆಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ತುಂಬಾ ತಮಾಷೆಯಾಗಿ ಮಾತಾಡೋರು, ಎಲ್ಲರ ಕಾಲ್ ಎಳೆಯೋರು, ರೇಗ್ಸೋರು. ಸೊ ಆತರ ಒಂದು ಆನೆಸ್ಟಿನ ನಾನು ಯಾವ ಮನುಷ್ಯರಲ್ಲೂ ನೋಡಿಲ್ಲ. ಅಷ್ಟು ಆನೆಸ್ಟ್, ಅಷ್ಟು ಈ ಸ್ಟ್ರೇಟ್ ಫಾರ್ವರ್ಡ್ ಆನ್ಸರ್ ಕೊಡೋದು ಅಂದ್ರೆ ರವಿಚಂದ್ರನ್ ಸರ್. ಅವ್ರ ಜೊತೆ ವರ್ಕ್ ಮಾಡಿ ರಿಯಲಿ ಎಕ್ಸೈಟೆಡ್, ಥ್ರಿಲ್.
ನನ್ನ ನೋಡಿ ಎಲ್ಲಾರು ಹೆದರ್ಕೊತಾರೆ, ದಿಗಂತ್ ಮಾತ್ರ ಹೆದರ್ಕೊಳ್ಳಲ್ಲ ಅಂತ ಇದ್ರು.
ಇಲ್ಲ, ನಿಜವಾಗಿ ಯಾಕೋ ಗೊತ್ತಿಲ್ಲ, ನನ್ ಕಾಲಂತೂ ಜಾಸ್ತಿ ಎಳಿತಾ ಇರ್ಲಿಲ್ಲ. ನಾನೇನೋ ಆತರ ಅವಕಾಶ ಕೊಡ್ತಾ ಇರ್ಲಿಲ್ವೇನೋ. ಬಟ್ ಅವರು ನನಗೂ ರೇಗ್ಸೋರು, ಬಟ್ ಬೇರೆಯವ್ರು ಅಷ್ಟಿಲ್ಲ.
ಓಕೆ ಸರ್, ಈ ರಿಲೀಸ್ ಆಗ್ತಾ ಇದೆ 24th. So ಹೇಳಿ ಸರ್, ಒಂದು ಆಟ ಹೇಳಿ.
ಅದೇ the judgement movie 24ಕ್ಕೆ ರಿಲೀಸ್ ಆಗ್ತಾ ಇದೆ. ಅದು ರಿಯಲ್ ಜಡ್ಜ್ಮೆಂಟ್ ನಮ್ಮ ಜನ ಕೊಡ್ತಾರೆ, ಆಡಿಯನ್ಸ್ ಕೊಡ್ತಾರೆ. 24ನೇ ತಾರೀಕು ನಾವು ಕಟಕಟೆಯಲ್ಲಿ ನಿಂತ್ಕೊಂಡು ಅವರ ಕೊಟ್ಟಿರೋ ಜಡ್ಜ್ಮೆಂಟ್ ನ ರಿಸೀವ್ ಮಾಡ್ತೀವಿ. ಜನಕ್ಕೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀವಿ. ಪಾಸಿಟಿವ್ ಜಡ್ಜ್ಮೆಂಟೇ ಅವ್ರು ಕೊಡ್ತಾರೆ ಅಂತ ಅನ್ಕೊಂಡಿದೀವಿ.